ಬಂಧುಗಳೇ ನಮಸ್ಕಾರ. ಈ ಸ್ಟೋರಿ ನಿಷ್ಕಲ್ಮಶವಾಗಿ ಪ್ರೀತಿಸುವ ಪ್ರತಿ ಹೃದಯಗಳಿಗೂ ಕೂಡ ಅರ್ಪಣೆ, ಪ್ರತಿ ಪ್ರೀತಿಸುವ ಮನಸ್ಸುಗಳಿಗೂ ಕೂಡ ಈ ಸ್ಟೋರಿ ಮಾದರಿ. ಇಂದಿನ ಕಾಲದಲ್ಲಿ ನಾವು ನೋಡ್ತಾ ಇರ್ತೀವಿ, ಅದರಲ್ಲೂ ಕೂಡ ವಿಶೇಷವಾಗಿ ಸೆಲೆಬ್ರಿಟೀಸ್ಗಳು ಅಂದ್ರೆ ಒಂದು ಮದುವೆ ಆಗ್ತಾ ಇದ್ದ ಹಾಗೆ ಕೆಲವೇ ದಿನಗಳಲ್ಲಿ ಆ ಸಂಬಂಧವನ್ನ ಕಳೆದುಕೊಳ್ತಾರೆ. ತದನಂತರ ಎರಡನೇ ಮದುವೆ, ಮೂರನೇ ಮದುವೆ, ನಾಲ್ಕನೇ ಮದುವೆವರೆಗೂ ಕೂಡ ಹೋದವರನ್ನ ನಾವು ನೋಡಿದ್ದೇವೆ. ಎಷ್ಟೋ ವರ್ಷಗಳಿಂದ ಪ್ರೀತಿಸಿ ಮದುವೆ ಆಗಿರ್ತಾರೆ, ಆದ್ರೆ ಕೆಲವೇ ಕೆಲವು ದಿನಗಳಲ್ಲಿ ಸಂಬಂಧವನ್ನ ಕಡಿದುಕೊಂಡಿದ್ದನ್ನು ಕೂಡ ನೋಡಿದ್ದೇವೆ. ಆದ್ರೆ ಪ್ರೀತಿಸಿದವನಿಗೋಸ್ಕರ ವರ್ಷಾನುಗಟ್ಟಲೆ ಕಾದು ಆತನನ್ನ ಮದುವೆ ಆಗಿರೋದು ಕೆಲವೇ ಕೆಲವೊಬ್ಬರು ಮಾತ್ರ. ಕೆಲವೇ ಅಪರೂಪದ ಅಂತಹ ಸ್ಟೋರಿಗಳನ್ನ ನಾವು ಗಮನಿಸ್ತೀವಿ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ಸದ್ಯ ಎಲ್ಲರ ಬಾಯಲ್ಲೂ ಕೂಡ ಪ್ರೀತಿಯಿಂದ ಅಮ್ಮ ಅಂತ ಕರೆಸಿಕೊಳ್ಳುವಂತ ತಾರಮ್ಮ. ತಾರಮ್ಮ ಅವರ ವಯಸ್ಸಿನ ಕಾರಣಕ್ಕಾಗಿ ಯಾರು ಕೂಡ ಅಮ್ಮ ಅಂತ ಕರೆಯೋದಿಲ್ಲ. ಅವರಲ್ಲಿರುವಂತಹ ವ್ಯಕ್ತಿತ್ವ, ಅವರಲ್ಲಿರುವಂತಹ ಪ್ರೀತಿಯ ಹೃದಯ, ಅವರಲ್ಲಿರುವಂತಹ ಘನತೆ ಅವರನ್ನ ಆ ರೀತಿಯಾಗಿ ಕರೆಸುವಂತೆ ಮಾಡುತ್ತೆ. ಅವರ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಾನಿವತ್ತು ಹೇಳ್ತಾ ಹೋಗ್ತೀನಿ. ಯಾವ ರೀತಿಯಾಗಿ ಮದುವೆ ಆದ್ರು, ಎಷ್ಟು ವರ್ಷಗಳ ಕಾಲ ಪ್ರೀತಿಸಿದವನಿಗೋಸ್ಕರ ಕಾದಿದ್ರು, ಮನೆಯಲ್ಲಿ ಯಾವ ರೀತಿಯಾಗಿ ಅದಕ್ಕೆ ಸ್ಪಂದಿಸಿದ್ರು, ಎಲ್ಲ ವಿಚಾರಗಳನ್ನು ಕೂಡ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ತಾರಾ ಅವರಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್, ಅಂದ್ರೆ ಅವರ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ಒಂದು ಇಣುಕು ನೋಟವನ್ನ ನೋಡೋಣ. ತಾರಾ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ. ಅವರೆಲ್ಲರೂ ಅವರು ಬೆಳೆದಿದ್ದೆಲ್ಲವೂ ಕೂಡ, ಅವರ ಕುಟುಂಬ ಅವರೆಲ್ಲರೂ ಕೂಡ ಬೆಳೆದಿದ್ದು ಬೆಂಗಳೂರಿನಲ್ಲೇ, ಒಂದು ಶ್ರೀಮಂತ ಕುಟುಂಬದಲ್ಲೇ ತಾರಾ ಅವರು ಜನಿಸ್ತಾರೆ. ಅವರ ಮೂಲ ಹೆಸರು ಅನುರಾಧ ಅಂತ ಇರುತ್ತೆ. ನಿಮ್ಮಲ್ಲಿ ಎಷ್ಟು ಜನರಿಗೆ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ಬೆಂಗಳೂರಿನ ಪ್ರಪ್ರಥಮ ಡಿ ಸಿ ಇದ್ದಾರಲ್ಲ ನಾರಾಯಣ್ ಅವರು ತಾರಾ ಅವರ ತಾತ, ತಾರಾ ಅವರ ಸ್ವಂತ ತಾತ ನಾರಾಯಣ್ ಬೆಂಗಳೂರಿನ ಪ್ರಪ್ರಥಮ ಡಿ ಸಿ. ಹೀಗಾಗಿ ಆರ್ಥಿಕವಾಗಿ ಯಾವುದೇ ರೀತಿಯಲ್ಲೂ ಕೂಡ ಸಂಕಷ್ಟ ಇದ್ದಂತ ಕುಟುಂಬ ಅಲ್ವೇ ಅಲ್ಲ. ಬಹಳ ಆರಾಮಾಗಿದ್ರು, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಏನು ತುಂಬಾ ಜನರಿಗೆ ಹೊತ್ತಿನ ತುತ್ತಿಗೆ ಸಮಸ್ಯೆ ಅಂಥದ್ದೆಲ್ಲ ಸಮಸ್ಯೆ ಇರುತ್ತಲ್ಲ, ಅದು ಯಾವುದೇ ಸಮಸ್ಯೆಯನ್ನು ಕೂಡ ತಾರಾ ಅವರು ಅನುಭವಿಸಿಲ್ಲ. ಆರಂಭದಲ್ಲಿ ಅವರನ್ನ ನಾನು ಈಗಾಗಲೇ ಹೇಳ್ತಾ ಇದ್ದ ಹಾಗೆ ಅನುರಾಧ ಅಂತ ಕರಿತಾ ಇದ್ವಿ. ಇನ್ನು ಓದುವ ಸಂದರ್ಭದಲ್ಲೇ ಅವರಿಗೆ ಸಹಜವಾಗಿ ಸಿನಿಮಾ ಇಂಡಸ್ಟ್ರಿಯ ಕಡೆಗೆ ಒಂದು ವಿಶೇಷವಾದಂಥ ಸೆಳೆತ ಇತ್ತಂತೆ. ಆ ಕಾಲದಲ್ಲಿ ತುಂಬಾ ಜನರಿಗೆ ಒಂದು ಸಿನಿಮಾ ಕ್ಷೇತ್ರ ಅಂದಾಗ ಒಂದು ವಿಶೇಷವಾದಂಥ ಸೆಳೆತ, ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಯಾರಿರ್ತಾರೆ ಅವ್ರನ್ನ ಬೇಗ ಈ ಸಿನಿಮಾ ಕ್ಷೇತ್ರ ಅಟ್ರಾಕ್ಟ್ ಮಾಡುತ್ತೆ. ಅದರಲ್ಲೂ ಕೂಡ ಅವರ ತಾತ ನಾರಾಯಣ್ ಇದ್ರಲ್ಲ, ಅವ್ರ ಮನೆ ಜಯನಗರ ಫೋರ್ತ್ ಬ್ಲಾಕ್ ಅಲ್ಲಿ ಇರುತ್ತೆ. ಡಿ ಸಿ ಮನೆ ಅಂತಾನೆ ಎಲ್ಲರೂ ಕೂಡ ಕರೀತಿರ್ತಾರೆ. ಅಲ್ಲಿ ಎಲ್ಲರೂ ಕೂಡ ಬರ್ತಾ ಇರ್ತಾರೆ, ದೊಡ್ಡ ದೊಡ್ಡ ಅಧಿಕಾರಿಗಳು ಬರ್ತಿರ್ತಾರೆ, ಈ ಸಿನಿಮಾ ಕ್ಷೇತ್ರದವರು ಕೂಡ. ಅದರಲ್ಲೂ ಕೂಡ ಹೆಚ್ಚಾಗಿ ಈ ವಜ್ರಮುನಿಯವರು ಅಂತವರೆಲ್ಲರೂ ಕೂಡ ಅವ್ರ ಮನೆಗೆ ಬರ್ತಾ ಇದ್ರಂತೆ. ಹೀಗಾಗಿ ಅವರೆಲ್ಲರನ್ನೂ ಕೂಡ ನೋಡಿ ನೋಡಿ ತಾರ ಅವರಿಗೆ ಒಂದು ವಿಶೇಷವಾದಂತಹ ಸೆಳೆತ ಶುರುವಾಗುತ್ತೆ ಸಿನಿಮಾ ಕ್ಷೇತ್ರದ ಕಡೆಗೆ. ಹೀಗಾಗಿ ಬಹಳ ಚಿಕ್ಕ ವಯಸ್ಸಿನಲ್ಲಿ ಅವರು ಸಿನಿಮಾಗಳಲ್ಲಿ ಆಕ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಂದ್ರೆ ಚೈಲ್ಡ್ ಆರ್ಟಿಸ್ಟ್ ಆಗಿ ತುಂಬಾ ಸಿನಿಮಾಗಳಲ್ಲಿ ಕನ್ನಡದಲ್ಲಿ ಅವರು ಅಭಿನಯವನ್ನ ಮಾಡ್ತಾ ಹೋಗ್ತಾರೆ. ಒಂದಕ್ಕಿಂತ ಒಂದು ಸಿನಿಮಾ ಅವರಿಗೆ ಒಳ್ಳೊಳ್ಳೆ ಅವಕಾಶಗಳನ್ನ ಕೊಡ್ತಾ ಹೋಗುತ್ತೆ. ಆನಂತರ ಅವರಿಗೆ ಬಹಳ ಬಿಗ್ ಹಿಟ್ ಕೊಟ್ಟಂತ ಸಿನಿಮಾ ಅಥವಾ ಅವರು ಹೀರೋಯಿನ್ ಆಗಿ ಡೆಬ್ಯೂ ಮಾಡಿದಂತ ಸಿನಿಮಾ ಅಂದ್ರೆ ಅದು ತಮಿಳು ಸಿನಿಮಾ. ಅಂದ್ರೆ ಅವರು ತಮಿಳು ಸಿನಿಮಾ ಕ್ಷೇತ್ರದಲ್ಲಿ ಅವರ ಮೊದಲ ಒಂದು ಬ್ರೇಕ್ ಅನ್ನ ಪಡೆದುಕೊಂಡಿದ್ದು.
ಇಂಗಿಯಂ ಓರು ಗಂಗಾಯಿ ಎನ್ನುವಂತ ಸಿನಿಮಾದಲ್ಲಿ ಅಭಿನಯವನ್ನ ಮಾಡ್ತಾರೆ. ಮುರಳಿ ಅದರಲ್ಲಿ ಹೀರೋ ಆಗಿ ಕಾಣಿಸ್ಕೊಂಡಿರ್ತಾರೆ. ಆ ಸಿನಿಮಾ ಒಂದು ಹಂತಕ್ಕೆ ಹಿಟ್ ಕೂಡ ಆಗುತ್ತೆ. ಹಾಗೆ ತಾರಾ ಅವರಿಗೆ ಒಂದು ಹೀರೋಯಿನ್ ಪಟ್ಟವನ್ನ ಕೂಡ ತಂದು ಕೊಡುತ್ತೆ. ಆನಂತರ ಕೂಡ ತಮಿಳು ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗ್ತಾರೆ. ಸಾಕಷ್ಟು ಸಾಲು ಸಾಲು ಸಿನಿಮಾಗಳನ್ನು ಕೂಡ ಮಾಡ್ತಾರೆ. ಆನಂತರ ಕನ್ನಡದಲ್ಲಿ ಅವರಿಗೆ ಬ್ರೇಕ್ ಕೊಟ್ಟಂತ ಸಿನಿಮಾ ಅಂದ್ರೆ ಅದು ತುಳಸಿ ದಳ ಎನ್ನುವಂತ ಸಿನಿಮಾ ಕನ್ನಡದಲ್ಲಿ ಅವರಿಗೆ ಬ್ರೇಕ್ ಕೊಡುತ್ತೆ. ಆನಂತರ ಕನ್ನಡದಲ್ಲೂ ಕೂಡ ಅವರು ಹಿಂತಿರುಗಿ ನೋಡಿಲ್ಲ. ಹೀರೋಯಿನ್ ಆಗಿಯೂ ಕೂಡ ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಪೋಷಕ ನಟಿಯಾಗಿಯೂ ಕೂಡ ಮಾಡಿದ್ದಾರೆ. ಅಂದ್ರೆ ಹೀರೋಯಿನ್ ಫ್ರೆಂಡ್ ಆಗಿ ಅಥವಾ ಇನ್ನೊಂದು ಯಾವುದೋ ಕ್ಯಾರೆಕ್ಟರ್. ತಾರಾ ಅವರದ್ದು ವಿಶೇಷತೆನೇ ಅದು. ಅಂದ್ರೆ ನಾವು ತುಂಬಾ ಹೀರೋಯಿನ್ಸ್ ನೋಡ್ತಾ ಇರ್ತಾರಲ್ಲ, ಅವರೆಲ್ಲರೂ ಕೂಡ ಬರೀ ಹೀರೋಯಿನ್ ಆಗಿಯೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ, ಬರೀ ಪ್ರಮುಖ ನಟಿಯಾಗಿಯೇ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಬಟ್ ತಾರಾ ಅವರು ಹೀರೋಯಿನ್ ಆಗಿದ್ದಂಥ ಸಂದರ್ಭದಲ್ಲೂ ಕೂಡ ತಂಗಿಯ ಪಾತ್ರ, ಅಕ್ಕನ ಪಾತ್ರ, ಫ್ರೆಂಡ್ ಪಾತ್ರ, ಇನ್ನೊಂದು ಯಾವುದೋ ಪಾತ್ರ, ಈ ರೀತಿಯಾಗಿ ಕೇವಲ ಅವ್ರ ಪಾತ್ರಗಳನ್ನು ನೋಡ್ತಾ ಇದ್ರು ಬಿಟ್ರೆ ನಾನು ಹೀರೋಯಿನ್ ಆಗ್ಬೇಕು ಅಂಥದ್ದು ಯಾವುದು ಕೂಡ ತಾರಾ ಅವರಲ್ಲಿ ಅಂದಿನಿಂದಲೂ ಕೂಡ ನಾವು ನೋಡ್ಲೇ ಇಲ್ಲ. ಆ ಕಾಲದ ಬಹುತೇಕ ಸ್ಟಾರ್ ನಟರುಗಳ ಜೊತೆಗೆ ಅವರು ಅಭಿನಯವನ್ನು ಮಾಡಿದ್ದಾರೆ. ರಾಜ್ಕುಮಾರ್, ವಿಷ್ಣುವರ್ಧನ್, ಶಂಕರ್ ನಾಗ್, ಹೀಗೆ ಇನ್ನು ತುಂಬಾ ಸ್ಟಾರ್ಗಳಂತ ಯಾರನ್ನು ಕರಿತೀವಿ ಅವರೆಲ್ಲರ ಜೊತೆಗೂ ಕೂಡ ಅಭಿನಯವನ್ನು ಮಾಡಿದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ರಾಜ್ಕುಮಾರ್ ಅವರ ಕುಟುಂಬದಲ್ಲಿ ನಾಲ್ಕು ಜನರ ಜೊತೆಗೂ ಕೂಡ ಅಭಿನಯ ಮಾಡಿದ್ದಾರೆ. ರಾಜ್ಕುಮಾರ್ ಜೊತೆಗೆ ಅಭಿನಯವನ್ನು ಮಾಡಿದ್ದಾರೆ ಗುರಿ ಎನ್ನುವಂತ ಸಿನಿಮಾದಲ್ಲಿ, ಶಿವರಾಜ್ ಕುಮಾರ್ ಜೊತೆಗೆ, ರಾಘವೇಂದ್ರ ರಾಜ್ಕುಮಾರ್ ಜೊತೆಗೆ, ಪುನೀತ್ ರಾಜ್ಕುಮಾರ್ ಜೊತೆಗೆ, ಇವರೆಲ್ಲರ ಜೊತೆಗೂ ಕೂಡ ಅಭಿನಯವನ್ನು ಮಾಡಿದಂತ ಹೆಗ್ಗಳಿಕೆ ಅವರದ್ದು. ಇನ್ನ ಮುಸ್ಸಂಜೆಯ ಮಂಜು ಎನ್ನುವಂತ ಸಿನಿಮಾ, ಮುಂಜಾನೆಯ ಮಂಜು ಎನ್ನುವಂತ ಸಿನಿಮಾ ಒಳ್ಳೆ ಹೆಸರು ತಂದುಕೊಡುತ್ತೆ. ಕಾನೂರು ಹೆಗ್ಗಡತಿ ಎನ್ನುವಂತ ಸಿನಿಮಾ, ಅಂದ್ರೆ ನಾನು ಬರೀ ಕ್ಲಾಸ್ ಸಿನಿಮಾಗಳನ್ನು ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಅಂದ್ರೆ ಅವರ ಪಾತ್ರಕ್ಕೆ ಒಂದು ರೀತಿಯಲ್ಲಿ ಬೇರೆ ಮೆರುಗು ತಂದು ಕೊಟ್ಟಂತ ಸಿನಿಮಾಗಳು ಇವೆಲ್ಲವೂ ಕೂಡ. ಇನ್ನು ಹಸೀನಾ ಎನ್ನುವಂತ ಸಿನಿಮಾ ನ್ಯಾಷನಲ್ ಅವಾರ್ಡ್ ಅನ್ನು ಕೂಡ ಗೆದ್ದುಕೊಡುತ್ತೆ. ಆ ಕಾಲದಲ್ಲೇ ರಾಷ್ಟ್ರ ಪ್ರಶಸ್ತಿಯನ್ನ ಗೆದ್ದಿದ್ರು ಹಸೀನಾ ಎನ್ನುವಂತ ಸಿನಿಮಾಗೋಸ್ಕರ ತಾರಾ. ಇನ್ನು ನಾಯಕನ್ ಎನ್ನುವಂತ ತಮಿಳ್ ಸಿನಿಮಾ ಅದಂತೂ ಬೇರೆ ಎತ್ತರದಲ್ಲೇ ನಿಲ್ಲುವಂತ ಸಿನಿಮಾ. ಈಗಾಗಲೇ ಹೇಳ್ತಾ ಇದ್ದೆ, ಗುರಿ ಎನ್ನುವಂತ ಸಿನಿಮಾ ರಾಜ್ಕುಮಾರ್ ಅವರ ಜೊತೆಗೆ ಅಭಿನಯವನ್ನ ಮಾಡಿ ಸಿನಿಮಾ, ಅದು ಕೂಡ ಬಹಳ ಬಿಗ್ ಬ್ರೇಕ್ ಅನ್ನ ತಂದು ಕೊಡುತ್ತೆ. ಆನಂತರ ಬೇರೆ ಬೇರೆ ಜೊತೆಗೆ ಹೀರೋಯಿನ್ ಆಗಿ ಅಭಿನಯಿಸುವಂತ ಅವಕಾಶವನ್ನ ಕೂಡ ಆ ಸಿನಿಮಾ ಮೂಲಕ ಅವ್ರು ಗಿಟ್ಸ್ಕೊಳ್ತಾ ಹೋಗ್ತಾರೆ. ವಿಷ್ಣುವರ್ಧನ್ ಜೊತೆಗೆ ಹೀರೋಯಿನ್ ಆಗಿ, ಹಿಂಗೆ ಬೇರೆ ಬೇರೆ ನಟರ ಜೊತೆಗೂ ಕೂಡ ಹೀರೋಯಿನ್ ಆಗಿ ಅವರು ಅಭಿನಯವನ್ನ ಕೂಡ ಮಾಡ್ತಾ ಹೋಗ್ತಾರೆ. ಈ ರೀತಿಯಾಗಿ ಒಂದು ಕಾಲದಲ್ಲಿ ಎಲ್ಲ ಭಾಷೆಗಳಲ್ಲೂ ಕೂಡ, ತಮಿಳು, ತೆಲುಗು, ಕನ್ನಡ ಎಲ್ಲ ಭಾಷೆಗಳಲ್ಲೂ ಕೂಡ ಮಿಂಚಿದಂತಹ ನಟಿ ಅಂದ್ರೆ ತಾರಾ. ಬೇರೆ ಬೇರೆ ಪಾತ್ರಗಳಲ್ಲಿ ಕಾಣಿಸ್ಕೊಳ್ತಾ ಹೋಗ್ತಾರೆ. ಹೀಗಾಗಿ ಅವರಿಗೆ ಯಾವತ್ತೂ ಕೂಡ ಅವಕಾಶಗಳು ಮಾತ್ರ ಕಡಿಮೆ ಆಗಿಲ್ಲ. ಅದರ ನಡುವೆಯೂ ಕೂಡ ಸಾಕಷ್ಟು ಅವಮಾನಗಳನ್ನು ಅವರು ಎದುರಿಸಿದ್ದಾರೆ. ಅಂದ್ರೆ ಹೀರೋಯಿನ್ ಒಂದ್ ರೀತಿಯಲ್ಲಿ ನೋಡೋದು, ಅವ್ರ ಜೊತೆಗೆ ಸಹಪಾತ್ರಗಳನ್ನ ಮಾಡ್ತಾರಲ್ಲ ಅದನ್ನ ಅವ್ರನ್ನ ಬೇರೆ ರೀತಿಯಲ್ಲಿ ನೋಡೋದು, ಇದನ್ನ ಬೇರೆ ಬೇರೆ ಸಂದರ್ಶನಗಳಲ್ಲೂ ಕೂಡ ಆ ನೋವನ್ನು ಅವ್ರು ಹಂಚಿಕೊಂಡಿದ್ದಾರೆ. ಅಂದ್ರೆ ಅಷ್ಟು ಸುಲಭವಾಗಿ ಶ್ರೀಮಂತ ಕುಟುಂಬ ಆಗಿದ್ರೂ ಕೂಡ ಅಷ್ಟು ಸುಲಭಕ್ಕೆ ಅವರಿಗೆ ನೆಲೆಯೂರೋದಕ್ಕೆ ಸಾಧ್ಯ ಆಗ್ಲಿಲ್ಲ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಅಂದ್ರೆ ಹಂತ ಹಂತವಾಗಿ ಕಷ್ಟಪಟ್ಟು ಅವರು ಗಟ್ಟಿಯಾಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ನೆಲೆಯೂರ್ತಾರೆ. ಅದರ ನಡುವೆ ಕೂಡ ಸಾಕಷ್ಟು ನೋವುಗಳು ಅವರಿಗೆ ಗೊತ್ತಿರುತ್ತೆ. ಇನ್ನು ಒಂದು ಹಂತ ಆದ್ಮೇಲೆ ಅವರ ಎರಡನೇ ಇನ್ನಿಂಗ್ಸ್ ಆರಂಭ ಆಗುತ್ತೆ. ಅಂದ್ರೆ ಪ್ರಮುಖ ಪೋಷಕ ಪಾತ್ರಗಳಲ್ಲಿ ಅವರು ಕಾಣಿಸ್ಕೊಳ್ತಾರೆ. ಡೆಡ್ಲಿ ಸೋಮ ಸಿನಿಮಾದಿಂದ ಅವರು ತಾಯಿ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋಕೆ ಶುರು ಮಾಡ್ತಾರೆ. ಆನಂತರ ಸಾಲು ಸಾಲು ಸಿನಿಮಾಗಳಲ್ಲಿ ಅವರು ತಾಯಿ ಪಾತ್ರವನ್ನು ಮಾಡ್ತಾ ಹೋಗ್ತಾರೆ. ಈಗಿನ ಕಾಲದ ಬಹುತೇಕ ಎಲ್ಲ ನಟರಿಗೂ ಕೂಡ ತಾಯಿಯಾಗಿ ತಾರಾ ಅವರು ಕಾಣಿಸ್ಕೊಂಡಿದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಈಗಿನ ಯುವ ನಟರೆಲ್ಲರೂ ಕೂಡ ನಮಗ್ ತಾಯಿ ಪಾತ್ರ ಇದ್ರೆ ಅದಕ್ಕೆ ತಾರಾ ಅವ್ರನ್ನೇ ಸೆಲೆಕ್ಟ್ ಮಾಡಬೇಕು ಅಂತ ಹೇಳ್ತಾರಂತೆ. ಒಂದು ಕಾಲದಲ್ಲಿ ಉಮಾಶ್ರೀ ಅವರ ಹೆಸರನ್ನ ಎಲ್ಲರೂ ಕೂಡ ಹೇಳ್ತಾ ಇದ್ರಂತೆ. ಈಗಿನ ಬಹುತೇಕ ಯುವ ನಟರೆಲ್ಲರೂ ಕೂಡ ತಾರಾ ಅವರ ಹೆಸರನ್ನ ಹೇಳ್ತಾರೆ. ಅಂದ್ರೆ ಅವ್ರ ಜೊತೆಗೆ ಅಭಿನಯವನ್ನ ಮಾಡೋದು ಈಸಿ, ಹಾಗೆ ಆ ಒಂದು ಬಾಂಡಿಂಗ್ ಈಸಿಯಾಗಿ ಬರುತ್ತೆ ಅಂತ ಹೇಳಿ. ಯಾಕಂದ್ರೆ ಎಲ್ಲರೂ ಕೂಡ ಅವ್ರು ತಾರಮ್ಮ ಅಂತ ಕರೆಯೋ ಕಾರಣಕ್ಕಾಗಿ ಆ ಒಂದು ಬಾಂಡಿಂಗ್ ಈಸಿಯಾಗಿ ಬರುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಕೂಡ ಹೇಳ್ತಾರೆ.
ಇನ್ನು ತಮಿಳಿನಲ್ಲಿ ಮಾತ್ರನ್ ಎನ್ನುವಂಥ ಸಿನಿಮಾದಲ್ಲಿ ಸೂರ್ಯಗೆ ತಾಯಿಯಾಗಿ, ನಟ ಸೂರ್ಯಗೆ ತಾಯಿಯಾಗಿ ಕಾಣಿಸ್ಕೊಳ್ತಾರೆ. ಆನಂತರ ತಮಿಳು ಮತ್ತೆ ತೆಲುಗಿನಲ್ಲೂ ಕೂಡ ಈ ಪೋಷಕ ಪಾತ್ರಗಳೇ ಅವ್ರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ. ಇಂದಿಗೂ ಕೂಡ ಪೋಷಕ ಪಾತ್ರಗಳಿಗೆ ಅತಿ ಹೆಚ್ಚು ಡಿಮ್ಯಾಂಡ್ ಇರುವಂತ ನಟಿ ಅಂದ್ರೆ ಅದು ತಾರಾ. ಇದು ಅವರ ಸಿನಿಮಾಗೆ ಸಂಬಂಧಪಟ್ಟಂತ ಒಂದು ಚಿಕ್ಕ ಇಣುಕು ನೋಟ. ಇದ್ರಲ್ಲಿ ಹೇಳ್ತಾ ಹೋದ್ರೆ ಒಂದು ಸಪರೇಟ್ ಸ್ಟೋರಿನೇ ಮಾಡ್ಬೋದು. ಅವರು ಅಷ್ಟೊಂದು ಏಳು ಬೀಳು ಎಲ್ಲವನ್ನೂ ಕೂಡ ಕಂಡಿದ್ದಾರೆ. ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ. ಅಂದ್ರೆ ಸಾಧಾರಣವಾಗಿ ಎಲ್ರಿಗೂ ಒಂದು ಆಸೆ ಏನಿರುತ್ತಂದ್ರೆ, ನಾನು ನಟಿಯಾಗಿ ಅಂದ್ರೆ ಬರೀ ಹೀರೋಯಿನ್ ಪಾತ್ರಗಳೇ ಬರಬೇಕು ಅಂತೇಳಿ. ಬಟ್ ಅವ್ರಿಗೆ ಹಾಗಾಗ್ಲಿಲ್ಲ. ಬೇರೆ ಬೇರೆ ಪಾತ್ರಗಳು ಕೂಡ ಅವ್ರನ್ನ ಹರಿಸ್ಕೊಂಡು ಬರುತ್ತೆ. ಹಾಗೆ ಹರಿಸ್ಕೊಂಡು ಬಂದ ಕಾರಣಕ್ಕಾಗಿ ತಾರಾ ಇಂದಿಗೂ ಕೂಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಆಕ್ಟಿವ್ ಆಗಿದ್ದಾರೆ. ಇನ್ನು ರಾಜಕೀಯ ಅಂತ ಬಂದ್ರೆ ಅವ್ರು ಎರಡ್ ಸಾವಿರದ ಒಂಬತ್ತರಲ್ಲಿ ಬಿಜೆಪಿ ಪಕ್ಷಕ್ಕೆ ಸೇರ್ಕೊಳ್ತಾರೆ. ಆನಂತರ ಚಲನಚಿತ್ರ ಅಕಾಡೆಮಿ ಅಧ್ಯಕ್ಷರಾಗ್ತಾರೆ. ಆನಂತರ ಎಂ ಎಲ್ ಸಿ ಆಗಿಯೂ ಕೂಡ ಆಯ್ಕೆ ಆಗ್ತಾರೆ. ರಾಜಕೀಯದಲ್ಲೂ ಕೂಡ ಸಾಕಷ್ಟು ಏಳು ಬೀಳು ಎಲ್ಲವನ್ನೂ ಕೂಡ ಕಂಡಿದ್ದಾರೆ. ರಾಜಕೀಯದಲ್ಲಿ ಇಂದಿಗೂ ಕೂಡ ಬಿಜೆಪಿ ಪಕ್ಷದಲ್ಲಿ ಅವರು ಆಕ್ಟಿವ್ ಆಗಿದ್ದಾರೆ. ಇದಕ್ಕೆ ಅವರ ಮದುವೆ ವಿಚಾರಕ್ಕೆ ಬರ್ತೀನಿ, ಅವರ ಪ್ರೀತಿಯ ವಿಚಾರಕ್ಕೆ ಬರ್ತೀನಿ. ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಸಂದರ್ಭದಲ್ಲಿ ಅವರಿಗೆ hc VENUGOPAL ಅಥವಾ ನಾವೆಲ್ಲರೂ ಕೂಡ ಅವರನ್ನ hc Venu ಅಂತ ಕರಿತೀವಿ. ಈಗ ಸಿನಿಮಾಟೋಗ್ರಾಫರ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ಅವ್ರ ಬಗ್ಗೆ ಸಪರೇಟ್ ಆಗಿ ಹೇಳ್ತೀನಿ. ಅದಕ್ಕೂ ಮುನ್ನ ಇವರಿಬ್ಬರ ಪರಿಚಯ ಹೇಗಾಯ್ತು ಅಂತ ಹೇಳ್ತೀನಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ತಾರಾ ಆಗ್ತಾನೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಧಾನಕ್ಕೆ ಮಿಂಚ್ತಾ ಇದ್ದಂತಹ ನಟಿ ತಾರಾ. ಇನ್ನೊಂದು ಕಡೆಯಿಂದ hc VENUGOPAL ಅವರು ಪ್ರೆಸ್ ಫೋಟೋಗ್ರಾಫರ್ ಆಗಿರ್ತಾರೆ. ಈ ಮ್ಯಾಗಝಿನ್ ಅದೆಲ್ಲದಕ್ಕೂ ಕೂಡ ಫೋಟೋವನ್ನ ಕೊಡುವಂತ ಕೆಲಸವನ್ನ hc Venu ಮಾಡ್ತಿರ್ತಾರೆ, ಅಂದ್ರೆ ಪ್ರೆಸ್ ಫೋಟೋಗ್ರಾಫರ್ ಆಗಿ. ಆಗ ತಾರಾ ಅವರದ್ದು ಒಂದಷ್ಟು ಫೋಟೋಸ್ಗಳನ್ನ ಇವರು ತೆಗೆದು ಬೇರೆ ಬೇರೆ ಆ ಕಾಲಂಗಳನ್ನ, ಅಂಕಣಗಳನ್ನೆಲ್ಲವನ್ನು ಕೂಡ ಮಾಡ್ತಾ ಇದ್ರಂತೆ. ಅಂದ್ರೆ ತಾರಾ ಅವರಿಗೆ ಸ್ವಲ್ಪ ಹೆಲ್ಪ್ ಆಗ್ಲಿ ಎನ್ನುವಂತ ಕಾರಣಕ್ಕಾಗಿ ಆಗ ತಾರಾ ಮತ್ತು hc Venu ಅವರಿಬ್ಬರಿಗೂ ಕೂಡ ಪರಿಚಯ ಆಗತ್ತೆ. ತಾರಾ ಒಂದು ಹಂತಕ್ಕೆ ಎತ್ತರಕ್ಕೆ ಬೆಳೆದಿರ್ತಾರೆ, hc Venu ಏನೂ ಆಗಿರೋದಿಲ್ಲ ಆಗ, ಅಂದ್ರೆ ಸಾಧಾರಣ ಪ್ರೆಸ್ ಫೋಟೋಗ್ರಾಫರ್ ಆಗಿರ್ತಾರೆ. ಆದ್ರೂ ಕೂಡ ಇವರಿಬ್ಬರ ನಡುವೆ ಪ್ರೀತಿ ಮೊಳಕೆ ಒಡೆಯುತ್ತೆ. ಆಗ ತಾರಾ ಅವರ ವಯಸ್ಸು ಬರೀ ಹದಿನೆಂಟು ವರ್ಷ. ಗಮನಿಸಬೇಕಾಗಿರುವಂತಹ ವಿಚಾರ, ಆಗ ತಾರಾ ಅವರಿಗೆ ಬರೀ ಹದಿನೆಂಟು ವರ್ಷ ವಯಸ್ಸಾಗಿರುತ್ತೆ. ಆದ್ರೂ ಕೂಡ ಅವರಿಗೆ ಒಂದು ಪ್ರೀತಿ ಮೊಳಕೆ ಒಡೆಯುತ್ತೆ. ಹೀಗಾಗಿ ಇಬ್ರು ಕೂಡ ಆ ಸಂದರ್ಭದಲ್ಲಿ ಕೈ ಕೈ ಸುತ್ತ ಹಿಡಿದು ಸುತ್ತಾಡೋದು ಅಂತವೇನೂ ಕೂಡ ಇರ್ಲಿಲ್ಲಂತೆ. ಬರೀ ಒಂದಷ್ಟು ಪತ್ರಗಳನ್ನ ಆಗಾಗ ಬರಿತಾ ಇದ್ರಂತೆ. ಜೊತೆಗೆ hc Venu ಅವ್ರಿಗೆ ಫೋನ್ ಮಾಡ್ಬೇಕು ಅಂತ ಅವ್ರ ಮನೇಲಿರುವಂತ ಲ್ಯಾಂಡ್ ಲೈನ್ ನಂಬರಿಗೆ ಫೋನ್ ಮಾಡ್ತಾ ಇದ್ರಂತೆ. ಬಟ್ ಅವ್ರ ಮನೇಲಿ ಎಲ್ಲರೂ ಕೂಡ ಹಿರಿಯರೇ ರಿಸೀವ್ ಮಾಡ್ತಾ ಇದ್ರಂತೆ. hc Venu receive ಮಾಡ್ತಾ ಇದ್ದಿದ್ದು ಬಹಳ ಕಡಿಮೆ, ಹಿರಿಯರು ರಿಸೀವ್ ಮಾಡ್ತಾ ಇದ್ರಂತೆ. ಹೀಗಾಗಿ ಪ್ರೀತಿ ಅಂದ್ರೆ ಪರಸ್ಪರ ಮನಸ್ಸಲ್ಲಿ ಒಂದು ಪ್ರೀತಿ ಇತ್ತು ಬಿಟ್ರೆ ಅದು ತುಂಬಾ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಇಬ್ಬರಿಗೂ ಕೂಡ ಸಾಧ್ಯ ಆಗ್ತಾ ಇರ್ಲಿಲ್ಲ. ಅಂದ್ರೆ ಈಗಿನ ಕಾಲದ ತರ ಕೈ ಕೈ ಹಿಡಿದು ಸುತ್ತಾಡೋದು, ಸಿನಿಮಾ ಹೋಗೋದು, ಪಾರ್ಕ್ ಹೋಗೋದು ಅಂತವ್ ಯಾವ್ದು ಕೂಡ ಆಗ್ತಾ ಇರ್ಲಿಲ್ಲ. ಅವರಿಬ್ಬರದ್ದು ಒಂದು ಪರಿಶುದ್ಧವಾದಂತ ಪ್ರೀತಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಆಗ ತಾರಾ ಅವ್ರಿಗೆ ಬರೀ ಹದಿನೆಂಟು ವರ್ಷ ವಯಸ್ಸಿರುತ್ತೆ. ಆಗ ಇವರಿಬ್ಬರ ನಡುವೆ ಪ್ರೀತಿ ಶುರುವಾಗುತ್ತೆ. hc Venu ಆಗ ಏನು ಕೂಡ ಆಗಿರೋದಿಲ್ಲ. ಹೀಗೆ ಒಂದಷ್ಟು ವರ್ಷಗಳ ಕಾಲ ಹೀಗೆ ಪ್ರೀತಿಸ್ತಾ ಇರ್ತಾರೆ. ಅಪರೂಪಕ್ಕೊಮ್ಮೆ ಲ್ಯಾಂಡ್ ಲೈನ್ ಫೋನಿಗೆ ಕಾಲ್ ಮಾಡಿ ಆಗ ಮಾತನಾಡ್ತಿರ್ತಾರೆ ಇಬ್ರು ಕೂಡ. ಪ್ರೀತಿ ನಿಧಾನಕ್ಕೆ ಹಾಗೆ ಮೊಳಕೆ ಹೊಡಿತಾ ಹೋಗುತ್ತೆ. ಆ ಪ್ರೀತಿ ಹೆಮ್ಮರವಾಗಿ ಬೆಳೆಯೋದಿಕ್ಕೂ ಕೂಡ ಶುರುವಾಗಿರುತ್ತೆ. ಇಬ್ಬರ ನಡುವೆ ಕೂಡ ಅಪಾರವಾದಂತ ಪ್ರೀತಿ ಇರುತ್ತೆ. ಆದ್ರೆ ಮದುವೆ ಆಗ್ಬೇಕು ಅಂದ್ರೆ ತಾರವರ ವಯಸ್ಸು ತುಂಬಾ ಚಿಕ್ಕದಾಗಿರುತ್ತೆ. ಹಾಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಕೂಡ ಬಹಳ ಬೆಳಿಬೇಕು ಅಂತ ಕನಸನ್ನ ಕಾಣ್ತಿರ್ತಾರೆ. ಒಂದು ಮಾಹಿತಿಯ ಪ್ರಕಾರ ಈ ವಿಚಾರವನ್ನ ಮನೇಲಿ ಕೂಡ ಅವರು ಪ್ರಸ್ತಾಪವನ್ನ ಮಾಡ್ತಾರಂತೆ. ಹೆಚ್ಚು ಕಡಿಮೆ ನೈನ್ಟೀನ್ ನೈನ್ಟಿ ತ್ರೀಲಿ ಪ್ರೀತಿ ಶುರುವಾಗಿ ಒಂದು ಐದು ವರ್ಷಕ್ಕೆ ಮನೆಯಲ್ಲೂ ಕೂಡ ಪ್ರಸ್ತಾಪವನ್ನ ಮಾಡ್ತಾರಂತೆ. ಆದ್ರೆ ಮನೆಯಲ್ಲಿ ಒಪ್ಕೊಳ್ಳೋದಿಲ್ಲಂತೆ ಆಗ hc Venu ಅವರನ್ನ. ಯಾಕಂದ್ರೆ ತಾರಾ ಅವರದ್ದು ಬಹಳ ಶ್ರೀಮಂತವಾದಂತ ಕುಟುಂಬ, ಅವರಿಗೂ ಒಂದು ಆಸೆಗಳಿರ್ತವೆ, ನನ್ನ ಮಗಳಿಗೆ ಅಂತ ಹುಡುಗನ್ ತರಬೇಕು, ಇಂಥ ಹುಡುಗನ್ ತರಬೇಕು ಅಂತೇಳಿ. ಆಗ hc Venu ಏನೂ ಕೂಡ ಆಗಿರೋದಿಲ್ಲ. ಆಗ ಮನೆಯಲ್ಲಿ ಒಪ್ಕೊಳ್ಳೋದಿಲ್ಲಂತೆ ಈ ಪ್ರೀತಿನ. ಹೀಗಾಗಿ ತಾರಾ ಕೂಡ ತೀವ್ರ ನಿರಾಸೆ ಆಗ್ತಾರೆ, hc Venu ಕೂಡ ತೀವ್ರ ನಿರಾಸೆ ಆಗ್ತಾರೆ. ಇಷ್ಟೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದ್ದ ಹಾಗೆ ದಿಢೀರ್ ಅಂತ ಹೇಳಿ ಇವರಿಬ್ಬರ ನಡುವೆ ಕಾಂಟ್ಯಾಕ್ಟ್ ಕಂಪ್ಲೀಟ್ ಆಗಿ ಕಟ್ ಆಗ್ಬಿಡುತ್ತೆ. ಕಾರಣ ಪ್ರೆಸ್ ಫೋಟೋಗ್ರಾಫರ್ ಆಗಿದ್ದಂತ hc Venu cinematographer ಆಗಿ ಎಂಟ್ರಿ ಕೊಡ್ತಾರೆ. ಅವ್ರು ಒಂದಷ್ಟು ಸಿನಿಮಾಗಳನ್ನ ನಾನೀಗ ಹೇಳ್ತಾ ಹೋಗ್ತೀನಿ. ಆಗ hc Venu ಅವ್ರ ಬಗ್ಗೆ ಕೂಡ ನಿಮ್ಗೆ ಗೊತ್ತಾಗುತ್ತೆ. ಅವ್ರ ಪ್ರಮುಖ ಸಿನಿಮಾಗಳು ಅಂದ್ರೆ ಉಪೇಂದ್ರ ಅವ್ರ ಜೊತೆಗೆ ಎ ಸಿನಿಮಾ, ಸುದೀಪ್ ಅವ್ರ ಜೊತೆಗೆ ಸ್ಪರ್ಶ ಸಿನಿಮಾ, ಒನ್ಸ್ ಅಗೇನ್ ಉಪೇಂದ್ರ ಅವ್ರ ಜೊತೆಗೆ ಹೆಚ್ ಟು ಓ, ಈ ಗ್ಯಾಪಲ್ಲಿ ತುಂಬಾ ಸಿನಿಮಾಗಳನ್ನು ಮಾಡಿದ್ದಾರೆ ಬಿಡಿ. ಪ್ರಮುಖ ಸಿನಿಮಾಗಳನ್ನ ಹೇಳ್ತಾ ಇದ್ದೀನಿ. ಆ ದಿನಗಳು ಸಿನಿಮಾ, ಇತ್ತೀಚೆಗಷ್ಟೇ ಬಂದಂತ ಜಗ್ಗುದಾದ ಸಿನಿಮಾ, ಹೀಗೆ ಸಾಕಷ್ಟು ಸಿನಿಮಾಗಳಿಗೆ ಸಿನಿಮಾಟೋಗ್ರಾಫರ್ ಆಗಿ ಕೆಲಸವನ್ನ ಮಾಡಿದ್ದಾರೆ. ಅದೆಷ್ಟೋ ಸಿನಿಮಾಗಳು ಬಹಳ ಸುಂದರವಾಗಿ ಕಾಣೋದಕ್ಕೆ hc Venu ಅವರ ಕಾರಣ. ಇಂದಿಗೂ ಕೂಡ hc Venu ಅವರಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಆಸ್ ಎ ಸಿನಿಮಾಟೋಗ್ರಾಫರ್ ಆಗಿ. ಹಾಗೆ ಒಳ್ಳೆ ದುಡಿಮೆನೂ ಕೂಡ ಇದೆ. ಆರ್ಥಿಕವಾಗಿ ಕೂಡ hc Venu ಬಹಳ ಸಬಲರಾಗಿದ್ದಾರೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ. ತುಂಬಾ ಮೃದು ಸ್ವಭಾವದ ವ್ಯಕ್ತಿ. ಓಕೆ, ಈಗ ಇವರ ಸ್ಟೋರಿಗೆ ಬರ್ತೀನಿ. ಹೆಚ್ಚು ಕಡಿಮೆ ಸಾವಿರದ ಒಂಬೈನೂರ ತೊಂಬತ್ಮೂರು ತೊಂಬತ್ನಾಲ್ಕರ ಸಂದರ್ಭಕ್ಕೆ ಇವರಿಬ್ಬರ ಕಾಂಟ್ಯಾಕ್ಟ್ ಕಂಪ್ಲೀಟ್ ಆಗಿ ಕಟ್ ಆಗಿಬಿಡುತ್ತೆ. hc Venu ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿ ಆಗಿಬಿಡ್ತಾರೆ. ಅಂದ್ರೆ ಅವ್ರಿಗೆ ಏನಾದ್ರೂ ಅವಮಾನ ಆಗಿರುವಂತ ಕಾರಣ ಇದೆ. ಹೀಗಾಗಿ ಅವ್ರು ಪ್ರೆಸ್ ಫೋಟೋಗ್ರಾಫರ್ ಆದಂತವ್ರು ಸಿನಿಮಾಟೋಗ್ರಾಫರ್ ಆಗಿ ಡೈವರ್ಟ್ ಆಗ್ತಾರೆ. ಸಾಧನೆ ಮೇಲೆ ಸಾಧನೆಯನ್ನ ಮಾಡ್ತಾ ಹೋಗ್ತಾರೆ. ಮತ್ತೊಂದು ಕಡೆಯಿಂದ ತಾರಾ ಕೂಡ hc Venu ಅವರ ನೆನಪಲ್ಲೇ ಇರ್ತಾರಂತೆ ತುಂಬಾ ವರ್ಷಗಳ ಕಾಲ. hc Venu ಅವರಿಗೂ ಕೂಡ ತಾರಾ ಅವರದ್ದೇ ನೆನಪಲ್ಲಿ ಅವರು ಕೂಡ ಇರ್ತಾರೆ. ಹೀಗೆ ಅವ್ರವ್ರ ಕೆಲಸದಲ್ಲಿ ಅವರು ಬ್ಯುಸಿ ಆಗ್ಬಿಡ್ತಾರೆ. ತಾರಾ ಕೂಡ ಸಾಧನೆ ಮೇಲೆ ಸಾಧನೆ ಮಾಡ್ತಾ ಹೋಗ್ತಾರೆ. hc Venu ಕೂಡ ಸಾಕಷ್ಟು ಸಿನಿಮಾಗಳನ್ನ ಮಾಡ್ತಾ ಹೋಗ್ತಾರೆ. ಆದ್ರೆ ಇಬ್ಬರ ನಡುವೆ ಕೂಡ ಪರಸ್ಪರ ಪ್ರೀತಿ ಇರುತ್ತೆ. ಎಲ್ಲಿವರೆಗಂದ್ರೆ ತಾರಾ ಬೇರೆ ಯಾರನ್ನೂ ಕೂಡ ಮದುವೆ ಆಗೋದಿಲ್ಲ, hc Venu ಕೂಡ ಯಾರನ್ನೂ ಮದುವೆ ಆಗೋದಿಲ್ಲ. ಆದ್ರೆ ತಾರಾ ಅವರಿಗೆ ಒಂದು ಭಯ ಇತ್ತಂತೆ, hc Venu ಯಾರನ್ನಾದ್ರೂ ಮದುವೆ ಆಗ್ಬಿಟ್ಟಿದ್ರೆ ಈಗಾಗ್ಲೇ ಮದುವೆ ಆಗಿ ಮಕ್ಳೇನಾದ್ರೂ ಇರಬಹುದಾ, ಈ ರೀತಿಯಾಗಿ ತುಂಬಾ ಸಂದರ್ಭದಲ್ಲಿ ಯೋಚನೆ ಮಾಡ್ತಾ ಇದ್ರಂತೆ. ಬಟ್ hc Venu ಗೊತ್ತಿತ್ತು ತಾರಾ ಅವ್ರಿಗೆ ಮದುವೆ ಆಗಿಲ್ಲ ಅಂತ. ಯಾಕಂದ್ರೆ ತಾರವರು ಆಗ ಹೀರೋಯಿನ್ ಮದುವೆಗಿದ್ವಿ ಅಂತ ಆದ್ರೆ ಅದು ಬಹಳ ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗುತ್ತೆ. ಹೀಗಾಗಿ hc Venu ಕೂಡ ಒಂದಲ್ಲ ಒಂದಿನ ಸಿಗಬಹುದು ಅಂತ ವೆಯ್ಟ್ ಮಾಡ್ತಾ ಇರ್ತಾರೆ. ಆಗ ಇಬ್ರು ಕೂಡ ಒಂದೇ ಸಿನಿಮಾದಲ್ಲಿ ಕೆಲಸ ಮಾಡುವಂತ ಪ್ರಸಂಗ ಎದುರಾಗುತ್ತೆ. ಅದು ಈಶಾ ಎನ್ನುವಂತ ಸಿನಿಮಾದಲ್ಲಿ ಹೆಚ್ಚು ಕಡಿಮೆ ಎರಡ್ ಸಾವಿರದ ಮೂರು ಎರಡ್ ಸಾವಿರದ ನಾಲ್ಕನೇ ಇಸ್ವಿಯ ಟೈಮಲ್ಲಿ ಇಬ್ರು ಕೂಡ ಒಟ್ಟಿಗೆ ಮತ್ತೆ ಸಿನಿಮಾದಲ್ಲಿ ಕೆಲಸ ಮಾಡುವಂತ ಪ್ರಸಂಗ ಎದುರಾಗುತ್ತೆ. ಮತ್ತೆ ಇಬ್ರಿಗೂ ಬಹಳ ಖುಷಿ ಆಗುತ್ತೆ, ಬಹಳ ವರ್ಷಗಳಾದ ನಂತರ ನಾವಿಬ್ರು ಕೂಡ ಒಟ್ಟಾಗ್ತಿದೀವಲ್ಲ ಅಂತ ಹೇಳಿ. ಆಗ ಮತ್ತೆ hc Venu ತಾರಾ ಅವರ ಮುಂದೆ ತಮ್ಮ ಪ್ರಪೋಸಲ್ ನ ಮುಂದಿಡ್ತಾರಂತೆ, ನಾನು ಇಷ್ಟು ದಿನಗಳ ಕಾಲ ವೆಯ್ಟ್ ಮಾಡ್ತಾ ಇದ್ದೆ ಅಂತ ಹೇಳಿ, ನಾನು ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿ. ಆಗ ತಾರಾ ಅವ್ರು ಹೇಳ್ತಾರಂತೆ, ಆಯ್ತು ಮತ್ತೊಮ್ಮೆ ಮನೆಗೆ ಬಂದು ಕೇಳು ನೀನು, ಆನಂತರ ನೋಡ ಅಂತ ಹೇಳಿ. ಅವ್ರಿಗೆ ಮನ್ಸಲ್ಲಿ ಪ್ರೀತಿ ಇರುತ್ತೆ, ಬಟ್ ಮನೇಲಿ ಒಪ್ಕೊಳ್ತಾರ ಇಲ್ವೋ ಏನೋ ಅಂತ ಭಯನೂ ಕೂಡ ಇರುತ್ತೆ. ಆಗಾಗ್ಲೇ ತಾರಾ ಅವ್ರಿಗೆ ತುಂಬಾ ಏಜ್ ಕೂಡ ಆಗಿರುತ್ತೆ, hc Venu ಕೂಡ ಏಜ್ ಆಗಿರುತ್ತೆ. ಬಟ್ ಹುಡುಗನ ಏಜ್ ಯಾರು ಕೂಡ ಅಷ್ಟು ಗಮನಕ್ಕೆ ತಗೊಳ್ಳಲ್ಲ ಬಿಡಿ, ಎಷ್ಟು ವಯಸ್ಸಾದ್ರೂ ಓ ಯಾವಾಗ ಬೇಕಾದ್ರೆ ಮದುವೆ ಆಗ್ಬೋದು ಅಂತಾರೆ. ಬಟ್ ಹೆಣ್ಮಕ್ಳಿಗೆ ಹಾಗಾಗೋದಿಲ್ಲ, ಸ್ವಲ್ಪ ವಯಸ್ಸಾಗ್ತಾ ಇದ್ದ ಹಾಗೆ ಎಲ್ಲರೂ ಕೂಡ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಮನೆಗೆ ಬಂದು ವೇಣು ಕೇಳ್ತಾರಂತೆ. ಆಗ ವೇಣು ಕೇಳಿದಾಗ ಅಂದ್ರೆ ಇಡೀ ಫ್ಯಾಮಿಲಿ ಕರ್ಕೊಂಡು ಬಂದು ಇವ್ರ ಮನೆಗೆ ಬಂದು ಕೇಳ್ತಾರಂತೆ. ಆಗ ಎಲ್ಲರೂ ಕೂಡ ಒಪ್ಕೊಳ್ತಾರೆ ಮನೇಲಿ, ಓಕೆ ಅಂತ ಹೇಳಿ. ಯಾಕಂದ್ರೆ ಆಗ ವೇಣು ಒಂದ್ ಹಂತಕ್ಕೆ ನಿಂತಿರ್ತಾರೆ, ಸಿನಿಮಾಟೋಗ್ರಾಫರ್ ಆಗಿ ಸಾಕಷ್ಟು ಹೆಸರನ್ನು ಕೂಡ ಮಾಡಿರ್ತಾರೆ. ಅಂತಿಮವಾಗಿ ಎರಡ್ ಸಾವಿರದ ಐದರಲ್ಲಿ ಇವರಿಬ್ರು ಮದುವೆ ಆಗ್ತಾರೆ. ಆಗ ತಾರಾ ಅವರಿಗೆ ಹೆಚ್ಚು ಕಡಿಮೆ ಒಂದು ಮೂವತ್ತ ಏಳು ವರ್ಷ ವಯಸ್ಸಾಗಿರುತ್ತೆ. ಆದ್ರೂ ಆ ವಯಸ್ಸಲ್ಲಿ ಇವರಿಬ್ರು ಕೂಡ ಮದುವೆ ಆಗ್ತಾರೆ.
ನೋಡಿ, ಆ ಪ್ರೀತಿ ಅನ್ನೋದು ಹೇಗಿರುತ್ತೆ ಅಂತ ಹೇಳಿ ಅಷ್ಟು ವರ್ಷಗಳ ಕಾಲ ಕಾದು ಇವರಿಬ್ರು ಕೂಡ ಮತ್ತೆ ಮದುವೆ ಆಗ್ತಾರೆ. ಆನಂತರ ಎರಡ್ ಸಾವಿರದ ಹದಿಮೂರರಲ್ಲಿ ಅವರಿಗೆ ಮಗು ಕೂಡ ಹುಟ್ಟತ್ತೆ, ಕೃಷ್ಣ ಅಂತ ಹೆಸರಿಡ್ತಾರೆ. ಸದ್ಯ ತುಂಬಾ ಹ್ಯಾಪಿ ಫ್ಯಾಮಿಲಿ, ಖುಷಿ ಖುಷಿಯಾಗಿದ್ದಾರೆ. hc Venu ಅವರು ಸ್ವಲ್ಪ ಮೃದು ಸ್ವಭಾವ, ತಾರಮ್ಮ ನಿಮ್ಮೆಲ್ಲರೂ ಕೂಡ ಗೊತ್ತಿರುವ ಹಾಗೆ ಒಳ್ಳೆ ಆಕ್ಟಿವ್ ಆಗಿರುವಂಥವ್ರು. ಹೀಗಾಗಿ ಅವರಿಬ್ಬರ ನಡುವೆ ಒಂದೊಳ್ಳೆ ಬಾಂಡಿಂಗ್ ಇದೆ. ಅವರಿಬ್ಬರ ಈ ಪ್ರೀತಿ ಇನ್ನೂ ಕೊನೆಯವರೆಗೂ ಕೂಡ ಹೀಗೆ ಶಾಶ್ವತವಾಗಿ ಉಳ್ಕೊಳ್ಳಿ, ಇನ್ನೂ ಕೂಡ ಅವರಿಬ್ಬರು ಎತ್ತರ ಎತ್ತರಕ್ಕೆ ಬೆಳಿಲಿ ಅಂತ ಆಶಿಸೋಣ.